ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಚಿಕ್ಕಪೇಟೆಗೆ ಹೋಗಬೇಕು ಸೀರೆಗಳನ್ನ ತೊಗೊಂಡು ಬರೋದಕ್ಕೆ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಮಿಕ್ಸ್ ತರಕಾರಿಗಳನ್ನ ಹಾಕಿ ಪಲ್ಯ ಮಾಡಿ ಚಪಾತಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ಖಾಲಿಯಾಗಿತ್ತು ಪೌಡ್ರು, ಅದಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಹುರಿದು ಇಡ್ತಾಯಿದ್ದೀನಿ. ನಾನು ಬರೋ ಅಷ್ಟರಲ್ಲಿ ತಣ್ಣಗಾಗಿರುತ್ತೆ, ಪೌಡ್ರು ಮಾಡ್ಕೊಳ್ಬೋದು ಆವಾಗ ಅಂತ ಹೇಳಿ ಬೆಳಗ್ಗೆನೇ ಹುರಿದು ಇಡ್ತಾಯಿದ್ದೀನಿ. ಚಿಕ್ಕಪೇಟೆಯಲ್ಲಿ ನಾನು ಯಾವುದೇ ವೀಡಿಯೋಗಳನ್ನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಂಗಡಿನಲ್ಲಿ ಕೂಡ ಮೊದಲೆಲ್ಲ ನನಗೆ ವೀಡಿಯೋ ಫೋಟೋ ಎಲ್ಲ ತಗೊಳ್ಳೋದಕ್ಕೆ ಬಿಡ್ತಾಯಿದ್ರು. ಆದರೆ ಈ ಸಾರಿ ಯಾಕೋ ವೀಡಿಯೋ ಮತ್ತು ಫೋಟೋ ಏನೂ ಮಾಡಬೇಡಿ ಅಂತ ಹೇಳಿದರು. ಬೇಕಾದರೆ ವೀಡಿಯೋ ಕಾಲ್ ಮಾಡಿ ಕೇಳಿ ಅವ್ರಿಗೆ ಯಾವ ಕಲರ್ ಬೇಕು, ಸೀರೆ ಯಾವ ಥರ ಬೇಕು ಅಂತ. ಫೋಟೋ ವೀಡಿಯೋ ಮಾಡಬೇಡಿ ಅಂದರು. ಹಾಗಾಗಿ ನಾನು ಅಲ್ಲಿ ಯಾವುದೇ ಫೋಟೋ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೀರೆಗಳು ತೊಗೊಂಡು ಬಂದಮೇಲೂ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ನಾನು ಎಲ್ರಿಗೂ ಮೊದಲೇ ಹೇಳಿಬಿಟ್ಟಿದ್ದೆ ಸೀರೆಗಳು ಇವತ್ತು ತೊಗೊಂಡು ಬರ್ತಿದ್ದೀನಿ ಅಂತ. ಹಾಗಾಗಿ ಎಲ್ಲ ಬಂದು ತೊಗೊಂಡು ಹೋಗ್ಬಿಟ್ರು. ಹಾಗೆ ವೀಡಿಯೋನೂ ಮಾಡ್ಕೊಳ್ಳೋಕೆ ನನಗೆ ಆಗಲೇ ಇಲ್ಲ. ಅವ್ರ ಮುಂದೆ ಎಲ್ಲ ವೀಡಿಯೋ ಮಾಡೋಕ್ಕೂ ನನಗೆ ಸ್ವಲ್ಪ ಮುಜುಗರ ಅನಿಸಿ ನಾನು ವೀಡಿಯೋ ಮಾಡಲಿಲ್ಲ. ಇದು ನನಗೆ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಅಂತ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಇಲ್ಲೇ ಅಷ್ಟು ಸೀರೆ ಇತ್ತು, ಅದಕ್ಕೆ ಒಂದು ವೀಡಿಯೋನ ಚಿಕ್ಕದಾಗಿ ಒಂದು ವೀಡಿಯೋನ ಮಾಡಿಕೊಂಡೆ. ಬೆಳಗ್ಗೆನೆ ಕಡಲೆಕಾಯಿ ಬೀಜನ ನೆನೆಸಿಟ್ಟಿದ್ದೆ ನಾನು. ಇವಾಗ ಇದನ್ನು ಚೆನ್ನಾಗಿ ಒಂದೆರಡು ಸಾರಿ ತೊಳೆದು ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ಇದನ್ನು ಸಲಾಡ್ ರೀತಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸುಸ್ತಾಗಿರೋ ಟೈಮಲ್ಲಿ ಇದನ್ನು ತಿಂದರೆ ತುಂಬ ಎನರ್ಜಿಯಾಗಿ ಇರ್ಬೋದು ನಾವು. ಹಾಗಾಗಿ ಬೆಳಗ್ಗೆ ಎಲ್ಲ ಸುತ್ತಾಟ ಇತ್ತಲ್ಲ, ಅದಕ್ಕೋಸ್ಕರನೇ ಬೆಳಗ್ಗೆ ನೆನೆಸಿಟ್ಟು ಹೋಗಿದ್ದೆ, ಸಂಜೆ ಬಂದು ಮಾಡ್ಕೊಳ್ಳೋಣ ಅಂತ. ಇವಾಗ ಸಂಜೆ ಟೀ ಟೈಮ್ಗೆ ಮಾಡ್ತಾಯಿದ್ದೀನಿ. ಪ್ರತಿದಿನ ಏನು ಮಾಡಬೇಕು ಅನ್ನಿಸ್ತಾ ಇರುತ್ತೆ, ತಿಂಡಿ ಸಂಜೆಗೆ ಏನು ಮಾಡಲಿ, ರಾತ್ರಿಗೆ ಊಟಕ್ಕೆ ಏನು ಮಾಡಲಿ ಅನ್ನೋದೇ ಇರುತ್ತಲ್ವ ಹೆಣ್ಮಕ್ಳಿಗಂತೂ. ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅಷ್ಟು ಅರ್ಧನೂ ಬೇಕಾಗಲ್ಲ, ಒಂದೆರಡು ಮೂರು ಹನಿ ಅನ್ನೋ ಅಷ್ಟು ಹಾಕ್ತೀನಿ ನಾನು. ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಹಸಿಮೆಣ್ಸಿನ್ಕಾಯಿ ನಾನು ದೊಡ್ಡದಾಗಿ ಯಾಕೆ ಹಾಕ್ತೀನಿ ಅಂದರೆ, ನಮ್ಮ ಮನೇಲಿ ಮೆಣಸಿನ್ಕಾಯಿ ತಿನ್ನಲ್ಲ, ಎತ್ತಿಡ್ತಾರೆ, ಅದಕ್ಕೋಸ್ಕರ ಅಷ್ಟು ದೊಡ್ಡ ದೊಡ್ಡದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ.